ಅಣ್ಣ, ಎಲ್ಲರಿಗೂ ನಮಸ್ಕಾರ ರೀ.
ಯಾವ ಹಾಡೋರು ನೀವು? ಫಸ್ಟ್ ಹೇಳ್ರಿ. ಹಾಡ ಯಾವ್ದು ಹಾಡೋರು ನೀವು? ಹಾಡ ಯಾವ್ದು ಹಾಡೋರು?
ಯಾಕ?
ಆಯ್ತು, ಆಯ್ತು.
ಯಾಕ?
ಇಲ್ಲ, ಇಲ್ಲ, ಕೇಳಿ ಒಂದ ಮತ್ತೆ ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ.
ಹಲೋ. ಶ್ರೀ ಗುರುಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ, ಈ ಒಂದು ಮಾಲೀಕರಾದಂಥ ಕುಮಾರಣ್ಣ ಮಂಡಲಗಿರಿ ಹಾಗೂ ರಾಜಣ್ಣ ಕಡಗದ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ನಾಟಕ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತ ಅವರಿಗೆ, ಗುರು ಹಿರಿಯರಿಗೆ ಅಭಿನಂದನೆ ಹೇಳ್ತಾ, ಈ ಒಂದು ನಾಟಕ ವೇದಿಕೆಯಲ್ಲಿ ನಮಗೂ ಒಂದು ಅವಕಾಶವನ್ನು ಕೊಟ್ಟಂತ ಎಷ್ಟು ಸರಿ ಹೇಳಿದ್ರು ಕಡಿಮೆನೆ. ಶ್ರೀ ಬನಶಂಕರಿ ದೇವಿ ಆಶೀರ್ವಾದದೊಂದಿಗೆ ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ. ನಮ್ಮಂತ ಸಣ್ಣ ಕಲಾವಿದರನ್ನ ಬೆಳೆಸುವಂತ ಪ್ರಯತ್ನ ಮಾಡ್ತಿರ್ತಕ್ಕಂಥ ಎಲ್ಲ ಮಾಲೀಕರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಕೇಳಿ, ತಾವೆಲ್ಲರೂ ಇಷ್ಟಪಟ್ಟು ಎಷ್ಟು ಜನ ಕೇಳ್ತಿರ್ತಕ್ಕಂಥ ಗೀತೆ ನಡುವೂರಾಗ ಕಡದರ ಕಡಿಲಿ, ಆ ಒಂದು ಗೀತೆಯನ್ನ. ನಡುವೂರಾಗ ಕಡಿದರ ಕಡಿಲಿ, ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಡುವೂರಾಗ ಕಡಿದರ ಕಡಿಲಿ, ತರತನ ಬಿಡುದಿಲ್ಲ, ಎಲ್ಲರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾಡಾಳಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾಳಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರೋ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತನ ನಾನಿಂದ. ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ.